ಅಷ್ಟ್ ಅನ್ಸ್ಲತೈತ್ರಿ. ಮತ್ತು ಇವು ವಾಡ್ರು ಗ್ವಾಲ್ರು ಇವ್ರು ಮುಸಲ್ಮಾನರು ಎಲ್ಲಾರು ಸಂಡಾಸ್ ಬಂದ್ಕೊಂಡಿರ್ತಾರೆ. ಅಟ್ ಕೀಳ್ ಮಟ್ಕದೀವನ್ರಿ ನಾವು ಹಲ್ಯಾರಂದ್ರ.
ಈ ಸಂಡಾಸ್ ಕಡ್ಸಿಂದ್ರಿ, ನೀರಿನ ಸೌಗಾಯಿ ಕಡ್ಸಿಂದ, ಈ ಸ್ವಚ್ಛತಾ ಕಡ್ಸಿಂದ. ನಾವ್ ಒಂದ್ ವೇಳೆ ಎಟ್ರು ಹೆಣ್ಮಕ್ಳು ಕೂಡಿ ಮುನ್ಸಿಪಾಲ್ಟಿಗೆ ಹೋದಿವಿ ಅಂದ್ರ ನಮ್ಮ ಏರಿಯಾ ಒಳಗಿನವ್ರು.
ಇಲ್ಲಿ ಒಟ್ಟ ಗಲೀಜ್ ಅಂದ್ರ ಗಲೀಜ ರೀ. ನಮ್ಮ ಓಣಿ ಅಂದ್ರನ ಏನ ಕೀಳ್ ಒಂದ್ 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 ಸಂಡಾಸ್ ನಮೂನಿ ಆಗ್ಬಿಟ್ಟೈತ್ರಿ ನಮ್ಮ ಓಣಿ ಅಂದ್ರನ, ನಮ್ದ ರೋಡ್ ಅಂದ್ರ.
ಮಾಡಿದ್ರ
ಅದ ತೋರ್ಸ್ಬೇಕ್ರಿ ಅವ್ರನ್ನ ತಂದು.
ಮತ್ ಈಗ ನಾವ್ ಕಣ್ಣಿಗೆ ಕಾಣಿಸ್ಬೇಕಂದ್ರ ಏನ್ ಇದನ್ನ ಓದ್ ಎತ್ತಿ ಅವ್ರ ಮುಂದೆ ಇಡೋಣ್ರಿ, ಅವ್ರನ್ನ ತಂದ್ ಇಲ್ಲಿ ಬಗ್ಸುನು.
ಅದ ಏನ್ ಮಾಡ್ಬೇಕಂತ ಏನ್ ಮಾಡ್ಬೇಕಂತೀರಿ ಹೇಳ್ರಿ.
ಚೀಫ್ ಆಫೀಸರ್ನ, ಕಮಿಷನರ್ನ, ನಮ್ಮ ವಾರ್ಡ್ ಮೆಂಬರ್ಗಳ್ನ, MLA ಅವ್ರನ್ನ, ಏನ್ ಅವ್ರನ್ನ ತಂದ್ ಇಲ್ಲಿ ನಿಂದ್ರಸು.
ಏನ್ ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ಸ್ಮಾರ್ಟ್ ಸಿಟಿ, ಡೆವಲಪ್ಮೆಂಟ್ ಸಿಟಿ ಜಮಖಂಡಿಗೆ ನಿಮಗೆ ಹಾರ್ದಿಕವಾದಂತಹ ಸ್ವಾಗತ. ಈಗ ನಾವು ಜಮಖಂಡಿ ನಗರದ ಜಮ್ಗಿ ರಸ್ತೆಯ ವಾರ್ಡ್ ನಂಬರ್ 3 ರುದ್ರಸ್ವಾಮಿ ಪೇಟೆ ಅಂದ್ರೆ SC ST ಕಾಲೋನಿಯಲ್ಲಿದ್ದೀವಿ. SC ST ಕಾಲೋನಿಯಲ್ಲಿ ಪಕ್ಕದಲ್ಲಿ ನೂರಾನಿ ಕಾಲೋನಿ ಅಂತ ಹೇಳಿ ಒಂದು ನೂರಾನಿ ಕಾಲೋನಿ ಐತಿ ಇಲ್ಲಿ. ಇದು ಒಂದೇನಪ್ಪ ಅಂದ್ರೆ ನಮ್ಮ ಜಮ್ಗಿ ಕಡೆ ಸಾವಳಗಿ ಕಡೆ ಹೋಗುವಂತ ಒಂದು ಮೇನ್ ರೋಡ್ ಇದು. ಈ ಮೇನ್ ರೋಡಿಗೆ ಹೊಂದಿಕೊಂಡಿರುವಂತ ಇಲ್ಲಿ ಒಳಗಡೆ ಬರುವಂತಹ ಒಂದು ರುದ್ರಸ್ವಾಮಿ ಪೇಟೆ ಇದು. ಈ ರುದ್ರಸ್ವಾಮಿ ಪೇಟೆಯ ಒಂದು ಇಲ್ಲಿ ಏನಿದು ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತ ಒಂದು ಕೆನಲ್ ಇತ್ತು ಮೊದಲು. ಈ ಕೆನಲ್ ಏನಾಗೈತೆ ಅಂದ್ರೆ ಈಗ ಗಟ್ಟರಾಗಿ ಪರಿವರ್ತನೆ ಆಗೈತಿ. ಯಾವ ಮಟ್ಟಿಗಿನ ಗಟ್ಟರ ಅಂದ್ರ ಈ ನೂರಾನಿ ಕಾಲೋನಿ ಒಳಗ ಜನ ಏನ್ ಜಳಕ ಮಾಡ್ತಾರೋ, ಬಾಂಡೆ ತೊಳಿತಾರೋ, ಮುಸ್ರಿ ತಿಕ್ತಾರೋ, ಅವ್ರ ಟಾಯ್ಲೆಟ್ ನೀರು ಅದೆಲ್ಲ ಸೇರ್ಕಿಸಿಂದ ಬಂದ ಈ ಒಂದ್ ಏನಪ್ಪಾ ಅಂದ್ರ ಈ ಘಟನೆಯಾಗ ಸೇರ್ತೈತಿ. ಇಲ್ಲಿ ಏನಂದ್ರ ಮೊನ್ನೆ ಒಂದು ರಸ್ತೆಗಳನ್ನ ನಿರ್ಮಾಣ ಮಾಡಿ ಅದರ ಮೂಲಕ ಒಂದು ಪೈಪ್ ಅನ್ನ ತಂದಾರ ಮ್ಯಾಗಿಂದ ಆ ಕಡೆಯಿಂದ. ಆ ಪೈಪಿನ ನೀರು ಸಹ ತಂದ ಕಿಸಿಂದ ಇಲ್ಲಿಗೆ ಬಿಟ್ಟಾರ. ಒಟ್ಟಾರೆಯಾಗಿ ಅನೇಕ ರೋಗ ರುಜಿನಗಳಿಂದ ಸಾವು ನೋವು ಆಗುತ್ತಿರುವಂತಹ ಮತ್ತು ಅನೇಕ ಕಾಯಿಲೆಗಳಿಂದ ಪೀಡಿತವಾಗಿರುವಂತಹ SC ST colony ಇದು. ಆಲ್ರೆಡಿ ಇದು ಕೊಳಚೆ ಪ್ರದೇಶ ಐತಿ. ಇಲ್ಲಿ ಸಾಕಷ್ಟು ಜನ ಅನಾರೋಗ್ಯ ಪೀಡಿತರಾಗಿ ಇಲ್ಲಿ ಏನು ಸೊಳ್ಳೆ ಕಡಿತದಿಂದ ಅಥವಾ ಪರಿಸರ ಮಾಲಿನ್ಯದಿಂದ ಅನೇಕ ರೋಗ ರುಜಿನಗಳು ಈಗಾಗಲೇ ಬಂದಿದ್ದಾವೆ. ಅಂತ ಸಂದರ್ಭದಲ್ಲಿ ನಗರಸಭೆಯವರಿಗೆ ಸಾಕಷ್ಟು ಮನವಿ ಮಾಡಿದ್ರು, ಇಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಲಸು ಏನಪ್ಪಾ ಅಂದ್ರ ಇಲ್ಲಿ ನಡೆದೈತಿ, ಹಂಗಾಗಿ ದಯವಿಟ್ಟು ನಮಗ ಕೆಲಸ ಮಾಡಿಕೊಡ್ರಿ, ನಮಗ ಇಲ್ಲಿಂದ ಸಿಕ್ಕಾಪಟ್ಟೆ ಹೊಲಸು ವಾಸನೆ ಬರಾಕತೈತಿ ಮತ್ತು ಇದರಿಂದ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗತೈತಿ, ಜೀವನ ಹಾಳಾಗತೈತಿ, ಅವರ ಆರೋಗ್ಯ ಹಾಳಾಗತೈತಿ ಅಂತೇಳಿ ವಿವಿಧ ರೀತಿಯಲ್ಲಿ ಮನವಿ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ನಗರಸಭೆಯವರು ಈ ಕಡೆ ನೋಡ್ತಾ ಇಲ್ಲ. ಮತ್ತು ಇನ್ನೊಂದು ವಿಶೇಷ ಏನಂದ್ರ ಇಲ್ಲಿ ಇರ್ತಕ್ಕಂಥ ವಾರ್ಡ್ನ ಮೆಂಬರ್, ಮೂರನೇ ವಾರ್ಡ್ನ ಮೆಂಬರ್, ಇದು ಜನರಲ್ ಏನೊಂದು SC colony ಇದ್ರು ಕೂಡ ಜನರಲ್ ಕ್ಯಾಟಗರಿ ಅಥವಾ ಈ ಏನೊಂದು ಥರ್ಡ್ ಬಿಗೆ ಸಂಬಂಧಪಟ್ಟಂತ ಒಬ್ಬ ಮೆಂಬರ್ ಇರೋದ್ರಿಂದ ಸುಮಾರು ಕೋಟ್ಯಾಂತರ ರೂಪಾಯಿ ಜಮಖಂಡಿ ನಗರದ ಎಲ್ಲ ವಾರ್ಡ್ಗಳಿಗಿಂತೂ ಅತಿ ಹೆಚ್ಚು ಹಣವನ್ನ ಈ ಒಂದು ಕಾಲನಿಗಾಗಿ ಖರ್ಚು ಮಾಡಿದಾವ ಅಂತೇಳಿ ಏನು ನಗರಸಭೆಯ ಅಂಕೆ ಸಂಖ್ಯೆಗಳು ಹೇಳ್ತಾವ. ಹಾಗಾದ್ರೆ ನೀವು ಎದಕ್ಕಾಗಿ ಖರ್ಚು ಮಾಡಿದ್ರಿ? ಅತಿ ಹೆಚ್ಚು ನಗರಸಭೆ ಒಳಗನ 31 ವಾರ್ಡ್ ಒಳಗನ 3 ನಂಬರ್ ವಾರ್ಡಿಗೆ ಅತಿ ಹೆಚ್ಚು ರೊಕ್ಕ ಖರ್ಚು ಮಾಡಿರಿ. ಯಾಕಂದ್ರೆ SC ST colony ಐತಿ, SC ST ಕಾಲನಿಯವ್ರಿಗೆ ಹೆಚ್ಚು ಖರ್ಚು ಮಾಡಿನ ಅಂತೇಳಿ ಅಲ್ಲಿ ಲೆಕ್ಕ ಪತ್ರದೊಳಗೆ ತೋರಿಸುವಂಥವ್ರು ಇಲ್ಲಿ ಒಂದು ಗಟ್ರ ನೀವು ಸರಿ ಮಾಡಕ್ ನಿಮ್ಗೆ ಯೋಗ್ಯತೆ ಇಲ್ಲ. ಈ ವಾರ್ಡ್ನ ಮೆಂಬರ್ ಯಾರಿದಾರ, 5 ವರ್ಷದೊಳಗಡೆ ಈ ವಾರ್ಡ್ನ ಜನ ಅವನ ಮುಖನ ನೋಡಿಲ್ಲ. ಅಂತಹ ಮೆಂಬರ್ ಇವತ್ತು ಇಲ್ಲಿನ ಜನರ ಓಟ್ ಪಡೆದುಕೊಂಡು ಅತಿ ಹೆಚ್ಚು ರೊಕ್ಕ ನಗರಸಭೆಯಿಂದ ತೆಗೆದ ಏನು ನೀ ಕಿಶೆ ಹಾಕೊಂಡ್ರು ಅಥವಾ ಅಧಿಕಾರಿಗಳ ಕಿಶೆ ಹಾಕೊಂಡ್ರು ಅಥವಾ ಎಲ್ಲಿ ಮಂಗ ಮಾಯವಾಯಿತು ರೊಕ್ಕ ಅನ್ನುವಂಥ ಪ್ರಶ್ನೆಯನ್ನು ಎತ್ಕೊಂಡು ಇವತ್ತು ಸಂಘರ್ಷ ನ್ಯೂಸ್ ಬಂದೈತಿ. ಇಲ್ಲಿಯ ಈ ಒಂದು ಕೊಳಚೆ ನೋಡ್ರಿ ನೀವು, ಯಾವುದೋ ಒಂದು ಮುಂಬೈ, ಬೆಂಗಳೂರು ಅಲ್ಲಿ ಏನು ಸ್ಲಮ್ಗಳು ಇರ್ತಾವಲ್ಲ, ದೊಡ್ಡ ರಾಜ ಕಾಲುವೆ ಅಂತ ಕರೀತಾರೆ ಗಟ್ಟರಗಳು, ಆ ರೀತಿಯಾಗಿ ಒಂದು ಏನು ಕೆನಾಲ್ ಈಗ ಪರಿವರ್ತನೆ ಆಗಿದೆ. ಇದರಿಂದ ಸಾರ್ವಜನಿಕರಿಗೆ ತೀವ್ರವಾದಂತ ನೋವಾಗತೈತಿ. ಸಾರ್ವಜನಿಕರನ್ನ ಮಾತಾಡ್ಸೋಣ, ಅವ್ರು ಏನ್ ಹೇಳ್ತಾರ. ಇದು ಕೇವಲ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ವಿಷಯ ಮಾತ್ರ ಅಲ್ಲ. ಇಲ್ಲಿರ್ತಕ್ಕಂಥ ಸ್ಥಳೀಯರನ್ನ ನಾವು ವಿಚಾರ ಮಾಡಿದಾಗ ಇಲ್ಲಿ ದೊಡ್ಡ ದೊಡ್ಡ ಹಾವುಗಳು, ಚೇಳುಗಳು, ಇನ್ನಿತರ ಯಾವುದೋ ವಿಷಪೂರಿತವಾಗಿರ್ತಕ್ಕಂಥ ಸರೀಸೃಪಗಳು ಸಹ ಮನೆಗಳಿಗೆ ಸೇರ್ತಾವ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಗುಂಡು ಕಡ್ಕೊಳ್ಳಂತಕ್ಕಂಥ ಇದೇನಂದ್ರೆ 1 ಕಿಲೋಮೀಟರ್ ವ್ಯಾಪ್ತಿಗೆ ಅತಿ ಅತಿ 1 ಕಿಲೋಮೀಟರ್ಗೂ ಹೆಚ್ಚು ಇದು ಪೂರ್ತಿ ಗಟ್ಟರಾಯಿ ಪರಿವರ್ತನೆ ಸಿಕ್ಕಾಪಟ್ಟೆ ನಾರ್ತದಂತ. ಏನ್ರಿ ನಿಮ್ಮ ಸಮಸ್ಯೆ ಏನೇನದಾವ ಅಲ್ಲಿ?
ಶೆಟ್ಟಿ ಸಿಂಗ್ ಗುಡಿ ಹಿಡ್ಕೊಂಡ್ ಕಣ್ಣಿಂದ ಹೋಗಿನ ತನಕ ಇದ ಸೇಮ್ ಕಚಡ, ಒಟ್ಟು ಸಿಕ್ಕಾಪಟ್ಟಿ ಹುಳ ಆಗಳ ಸಾಯಂಕಾಲ ತನಕ ಬರ್ತಾವ್ರಿ. ಮತ್ತು ಮುನ್ಸಿಪಾಲ್ಟಿ ಹೇಳಾಕತ್ತಾರ ಮಾಡ ಬರ್ತಾರ, ನೋಡ್ತಾರ, ಹೋಗಿ ಬಿಡ್ತಾರೆ ಅಟ್ಟ. ಎಲ್ಲ ಮೆಂಬರ್ಸ್ಗಳು ಬರ್ತಾರ, ಅವ್ರು ಬರ್ತಾರ, ಮಾಡಿಸಿ ಮಾಡಿಸಿ ಹೋಗ್ತಾರ, ಹೇಳ್ತಾರ, ಹೋಗ್ತಾರ, ಮುಗೀತ್. ಮತ್ತೇನು ಕೆಲಸನ ಮಾಡಿಲ್ಲ ಇವ್ರು. ಭಾಳ ಅದ್ರ ನಮ್ಮ ಓಣ್ಯಾಗ ಒಂದ್ ಅಲ್ಲಿ ಇದು ಬಾವಿ ಮುಂದೆ ಒಂದು ಶೌಚಾಲಯ ಒಂದು ಸ್ವಲ್ಪ ಸ್ವಚ್ಛ ಇಡ್ತಾರೋ, ಅದ್ರ ಕ್ಲೀನ್ ಮಾಡ್ತಾರ, ಅಟ್ ಹೋಗಿ ಬಿಡ್ತಾರ. ಮತ್ತೇನು ಕೆಲಸ ಮಾಡಿಲ್ಲ. PW ಅವ್ರು ಬರ್ತಾರ, ಅವ್ರು ಇವ್ರು ಬರ್ತಾರ, ಎಲ್ಲ ಚೆಕ್ ಮಾಡ್ತಾರ, ಮಾಡಿಸಿ ಮಾಡಿಸಿ ಹೋಗ್ತಾರ. ನಾ ತನಕ ನೀರು ಸಿಕ್ಕಾಪಟ್ಟಿ ನಿಂತು ಬಿಟ್ಟೈತಿ. ದಿವಸ ಹಾವು ಬರೋದು ಹೋಗೋದು ಮಾಡೋದು, ಸಿಕ್ಕಾಪಟ್ಟಿ ಹುಳ. ಇದು ಬಿಟ್ರೆ ಮತ್ತೆ ಇವ್ರೇನು ಮುನ್ಸಿಪಾಲ್ಟಿಯಿಂದ ಕೆಲಸ ಮಾಡ್ಸೋ ನಮ್ಮ ವಾರ್ಡ್ ಮೆಂಬರ್ದಾನು ಏನಾರ ಕೆಲಸ ಹಿಂಗೆ ಮಾಡ್ರಿ, ನಮ್ದು ಡ್ರೈನೇಜ್ ಕಲೆಕ್ಷನ್ ಕೆಲಸ ಮಾಡ್ಸೋದೈತೆ. ಮಾಡ್ಸನ್ ಹೋಗಿ ಅವಲ ಚೋಗ್ಲಾ ಸರ್ಗೆ ಅರ್ಜಿ ಕೊಡಂದ್ರ ಅರ್ಜಿ ಹೋಗಿ ಕೊಟ್ನಿ. 6-6 ತಿಂಗಳಾದ್ರೂ ಆಗ್ಲಿಲ್ಲ ಅದು. ಹಿಂದಿಡಿ ನಾನೇ ಡೈರೆಕ್ಟಾಗಿ ಹೋಗಿ ಒಂದು ಸ್ವಲ್ಪ ಜಗಳ ತೆಗಿಯಾಕತ್ತ ಅಲ್ಲಿ ಬಂದು ಒಂದು ಚೇಂಬರ್ ಮಾಡ್ಕೊಟ್ಟಾರ ಈಗ.
ಒಟ್ಟು ನಿರ್ಲಕ್ಷ್ಯ, ದಿವ್ಯವಾದ
ನಿರ್ಲಕ್ಷ್ಯ. ಅಲ್ಲಿ ಹೋಗಲ್ಲಿ ಏನ್ ಮಾಡ್ತಾರೋ, ನಮ್ಮ ಓಣ್ಯಾನವ್ರು ಯಾರು ಇರ್ತಾರೋ, ಏನ ಮಾಡ್ಸೋಣ ಹೇಳ್ತೀನಿ ಗಪ್ಪ ಗಪ್ಪ ಹೇಳ್ತೀನಿ ಗಪ್ಪ ಅಂತಂದ್ ಬಿಡ್ತಾರೆ. ನಮ್ಮ ಓಣ್ಯಾರ ನಾವು ಕಿಮ್ಮತ್ ಕೊಟ್ಟು ಬರ್ದೈತಿ. ನಮ್ಮ ಮೆಂಬರ್ ಅಂತ ಏನು ಕೆಲಸನ ಮಾಡಂಗಿಲ್ಲ. ಹೇಳ ಏನ್ರ ಅನ್ನಕತ್ತಾನ್ಲಿ, ಅವ್ನ ಮಗ ಹಿಂಗಂದಪ್ಪ, ಇವನ್ ಮಗ ಹಿಂಗಂದಪ್ಪ, ಇದು ಹೈಲೈಟ್ ಬರೀ.
ಈಗ ಕಳೆದ 5 ವರ್ಷದಲ್ಲಿ ಅತಿ ಹೆಚ್ಚು ಅನುದಾನವನ್ನ ನಿಮ್ಮ ವಾರ್ಡ್ ನಂಬರ್ 3 ತಂದ್ರ
ಏನ್ ಮಾಹಿತಿ ಇದು ನಮ್ಗೆ ಏನು ಗೊತ್ತ, ಏನು ಖರ್ಚು ಮಾಡೇ ಇಲ್ಲ. ಎಲ್ಲಿ ಮಾಡ್ಯಾರ ತೋರಿಸ್ಲ ಅವ್ರು ಏನ್ ಮಾಡ್ಯಾರ? ಏನು ಮಾಡಿಲ್ಲ.
ರಸ್ತೆಗಳು, ಗಟ್ಟರಗಳು, ಸಾರ್ವಜನಿಕ ಸ್ಥಳಗಳು ಯಾವ
ಎಲ್ಲಿ ಏನೂ ಆಗಿಲ್ಲ. ಏನು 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 ಆಗಿಲ್ಲ. ಒಂದ್ ಇಲ್ಲ.
ಹೇಳಿ ಸರ್, ಏನು ಪ್ರಾಬ್ಲಮ್ ಇಲ್ಲಿ?
ಇಲ್ಲಿ ಭಾಳ ಹೊಲಸು ನಾರ್ಲತತ್ರಿ. ಮುಂದ ಅಲ್ಲಿ ನೂರಾನಿ ಕಾಲನಿಂದ ತಂದು ಪೈಪ್ ಇಲ್ಲಿ ರೋಡಿಗೆ ಬಿಟ್ಟಾನು. ಚೀಫ್ ಆಫೀಸರ್ ಸಾಹೇಬ್ರಿಗೆ ಹೇಳಾನ, ಅದು ಎಲ್ಲ ಕಿತ್ತಿ ಹೋಗಿತ್ತಿನ. ಮತ್ತು ಅವ ಚವಾನ್ ಬರ್ತಾನು, ಹಾಕಿ ಕೊಡ್ತಾನತ್ತಾನ್ರಿ. ನಮ್ಮ ಮನ್ಯಾಗ ಹುಳ ಎಲ್ಲ, ಮುಸುಲ್ರೆಲ್ಲ ಸಂಡಾಸ ಏಲ ಉಚ್ಚಿ ನಮ್ಮ ಮನೆ ಮುಂದೆ ಮನ್ಯಾಗ ಬಂದು ಬೀಳತೈತಿ. ಇಟ್ಟೆಲ್ಲ ಆದ್ರೂ ಇವ್ರು ದಾದ್ ಮಾಡುವಾರ ನಮ್ಗೆ.
ಮತ್ತೇನ್ ಸಮಸ್ಯೆ ಇಲ್ಲಿ? ಏನು ಮಕ್ಕಳದ ಆಟ ಆಡಕ ಅಲ್ಲಿ?
ಮಕ್ಕಳ ಆಟ ಆಡಕ್ ಪೂರಾ ಆಟ ಆಡಕ್ ಅಲ್ಲೇ ಬೀಳ್ತಾವ ಹುಡುಗರು ಬಿದ್ದಾವ್ರಿ ಮೊನ್ನೆ. ಬಿದ್ರು ನಾವು ತಕೊಂಬಂದಿದೀವು, ಅವ್ರಿಗೆ ಮತ್ತೆ ದವಾಖಾನೆ ಕಳ್ಸಿದೀವು.
ಮತ್ತೀಗ ಈಗ ನಿಮ್ದು SC ST colony ಐತಿ, ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿ ಅನುದಾನ ತಂದೀವಿ ಅಂತ ಕೆಲವೊಂದು ಜನ ಹೇಳ್ತಾ ಇದಾರೆ. ನಮಗ ಸೂಕ್ಷ್ಮವಾಗಿ ಮಾಹಿತಿ ಐತಿ. ನಿಮ್ಮಲ್ಲಿ ಏನ್ ಡೆವಲಪ್ಮೆಂಟ್ ಮಾಡ್ಯಾರು?
ಇಲ್ಲೇನು ಮಾಡಿಲ್ರಿ, ಇಲ್ಲೇನು ಮಾಡಿಲ್ರಿ, ಇಲ್ಲೇನು ಮಾಡಿಲ್ಲ.
ಈ ವಾರ್ಡ್ ಮೆಂಬರ್ಗಳು?
ಇಲ್ಲಿ ನೋಡಕ್ ಸುಖ ಬಂದಿಲ್ರಿ ಅವ್ರು.
ಹೆಂಗ ಜನರ ಪರಿಸ್ಥಿತಿ ಹೆಂಗೈತಿ, ಏನೈತಿ?
ಏನು ನೋಡಕ್ ಬಂದಿಲ್ರಿ.
ಇದು ಎಲ್ಲಿಂದ ಪ್ರಾಬ್ಲಮ್? ಇದು ಇಲ್ಲಿಂದ ನಿಮ್ದು ಅಷ್ಟೇ ಪ್ರಾಬ್ಲಮ್ ಏನು ಪೂರ್ತಿ ಇದು ಅಲ್ಲಿ ಬಿಜಾಪುರ ರೋಡ್ ವರೆಗೂ?
ಇದ್ರ ಬಿಜಾಪುರ ರೋಡ್ ಅವರಿಗೆ.
ಅಲ್ಲಿವರೆಗೂ ಪ್ರಾಬ್ಲಮ್. ಹೇಳ್ರಿ, ಇಲ್ಲಿ ಏನ್ ಪ್ರಾಬ್ಲಮ್ ಐತ್ರಿ?
ಸರ್, ಇಲ್ಲಿ ಗಟ್ರ ಮಾಡಿಲ್ಲ, ಏನ್ ನೀರೆಲ್ಲ ಇದು ಅದ. ನಮ್ಮ ಹುಡುಗರೆಲ್ಲ ಆಡತ್ತಾರ ಇಲ್ಲಿ, ಅದವ್ರೆಲ್ಲ ಹುಡುಗರೆಲ್ಲ ಇಲ್ಲಿ ಆಡ್ರ ಕೊಳಚೆ ಬಿದ್ರೆ ಯಾರ್ ಜವಾಬ್ದಾರಿ ಆಗ್ತಾರ್ರಿ ಅವ್ರಿಗೆ? ಏನಾರ ಆದ್ರಿ ಇಲ್ಲಿ ಯಾರು ಒಬ್ರು ಬಂದ್ ನೋಡಂಗಿಲ್ರಿ. ಬರ್ತನಂತಾರಿ, ಬರಂಗಿಲ್ರಿ. ಬಂದಾರ ಗೊತ್ತ ಮಾಡಿ ಹೋಗ್ಬಿಡ್ತಾರ. ಏನಾರ ಮುನ್ಸಿಪಾಲ್ಟಿ ಗಾಡಿ ಬಂದ್ರ ನಾವು 2 ದಿವ್ಸ ಚಲ್ ಬರ್ತಿದ್ರ, 4 ದಿವ್ಸಿಗೊಮ್ಮೆ ರೀ. ನಾವ್ ಕಸ ಹಾಕ್ತಿದೀವ್ರಿ, ಹಾಕ್ರಿ ಅಂತಿದ್ರಿ. ನಾವ್ ವಿಡಿಯೋ ಮಾಡ್ಕೋತೀವಿ. ಎಷ್ಟೊತ್ತಿಗೆ 3 ದಿವ್ಸಿಗೊಮ್ಮೆ ಬರ್ತಿದ್ರಿ. 3 ದಿವ್ಸ ತನ ನಾವ್ ಕಲ್ಚಿ ಎಲ್ಲ ಇಟ್ಕೊಂಡ್ ಕುಂಟ್ರದ್ರಿ, ಮುಸ್ರಿ ನೀರೆಲ್ಲ ಮನ್ಯಾಗ ಇಟ್ಕೊಂಡ್ ಕೂತ್ರ ತೀರಾ ಸೊಳ್ಳೆಗಳ ಕಡೆ ಅಲ್ರಿ ಅದು, ಅಂದ್ರು ಬರಲ್ರಿ ಅವ್ರು. ಮತ್ತೆ ಇದೆಲ್ಲ ಫೂಲ್ ಎಲ್ಲಾ ತುಂಬಿಟ್ಟೈತ್ರಿ ನೀರ್. ನಮ್ ಹುಡುಗರ್ ಸಮಸ್ಯೆ ಬಾಳ ಆಗತೈತ್ರಿ. ಅದೆಲ್ಲ ಹುಡುಗರೆಲ್ಲ ಬೀಳುದು, ಆಟ ಆಡಾಗ ಇದು ಆಗೋದು ರೀ, ಕಾಲ್ ಜಾರುದು, ಮತ್ತ್ ಹಿಂಗೆಲ್ಲ ಇದು ತೊಂದ್ರೆ.
ಇಲ್ಲಿ ಗಟರ್ ತೆಗಿಯಾಕ ಮುಂದ ಕಸ ಹುಡುಗಾಕ, ಸ್ವಚ್ಛತೆ ಮಾಡಾಕ ಯಾರು ಬಂದಿಲ್ಲ.
ಯಾರು ಬರಲ್ರಿ, ಯಾರು ಬರಲ್ರಿ. ಸ್ವಚ್ಛತೆ ಮಾಡೋರು ಯಾರು ಬರಲ್ರಿ, ಗಟರ್ ತೆಗಿಯಾರು ಬರಲ್ರಿ. ಮತ್ ಮುಸ್ರಿ ಹಿಂಗ್ ಇದು ಮಾಡ್ತಾರಲ್ಲ, ಅದಕ್ಕೆ ಯಾರು ತೆಗಿಯಲ್ರಿ, ಯಾರು ಬರಲ್ರಿ.
ಮತ್ತು ವಾರ್ಡ್ ಮೆಂಬರ್ ಇಲ್ಲಿ ವಿಸಿಟ್
ಯಾರದಾರ ಅನ್ನೋದು ಗೊತ್ತಿಲ್ರಿ. ಇಲ್ಲಿ ವಾರ್ಡ್ ಮೆಂಬರ್ ಯಾರದಾರು ಯಾರಿಲ್ಲ,
ಅನುದಾನ ಗಿನುದಾನ ಏನೋ ಒಟ್ಟು ಏನೋ ಗಟರದ್ದು ರಿಪೇರಿ ಏನೂ ಇಲ್ಲ.
ಏನು ಇಲ್ರಿ, ಏನು ಇಲ್ರಿ. ಇನ್ನು ಅಲ್ಲಿ ಓಣ್ಯಾಗ ಬರ್ತಾರಂತಾರ್ರಿ, ಕರೆ ಅಲ್ಲೇ ಬಂದ್ ಆ ಕಡೆ ಮಾಡ್ಕೊಂಡ್ ಹೋಗ್ತಾರ, ಕರೆ ಇಲ್ಲಿ ಯಾರು ಬರಲ್ರಿ.
ಎಲ್ಲಿ ಆ ಕಡೆ ಮಠದ ಕಡೆ.
ಆ ಕಡೆ ಬರ್ತಾರ್ರಿ ಮಠದ ಕಡೆ, ಇಲ್ಲಿ ಯಾರು ಬರಂಗಿಲ್ರಿ.
ಹ್ಮ್
ಕಸರಾದು ಏನು ತೆಗಿಯಂಗಿಲ್ಲ, ಏನು ಮಾಡಂಗಿಲ್ಲ. ಇನ್ನ ಅಲ್ಲೇ ತೊಗೊಂಬಂದ್ ಇನ್ನು ಉಗಿತಾರ್ರಿ ಇಲ್ಲಿ ಕಡೆ.
ಇಲ್ಲಿ ಒಟ್ಟ ಗಲೀಜ್ ಅಂದ್ರ ಗಲೀಜ ರೀ. ನಮ್ಮ ಓಣಿ ಅಂದ್ರನ ಏನ ಕೀಳ್ ಒಂದ್ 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 ಸಂಡಾಸ್ ನಮೂನಿ ಆಗ್ಬಿಟ್ಟೈತ್ರಿ ನಮ್ಮ ಓಣಿ ಅಂದ್ರನ, ನಮ್ದು ರೋಡ್ ಅಂದ್ರನ ಇಲ್ಲಿ.
ಹ್ಮ್ ಹ್ಮ್
ಅದನ್ನ ಬಂದೆಲ್ಲ ಸ್ವಚ್ಛತೆ ನೋಡ್ಬೇಕು, ಮಾಡ್ಬೇಕು. ತಿರ್ಗ್ಯಾಡಿ ನೋಡ್ರಿ, ಓಣಿ ತಿರ್ಗ್ಯಾಡಿ ನೋಡ್ರಿ ಹೆಂಗ್ ಆಗೈತಿ ಅನ್ನೋದು.
ಹ್ಮ್ ಹ್ಮ್
ಆ ಇಷ್ಟ ಇದು ಇದನ್ನ ಇದು ನನಗ ಅನಿಸಿದ ಮಟ್ಟಿಗೆ ನಾ ಹೇಳತ್ತೀನಿ ರೀ.
ಹ್ಮ್
ಇಲ್ಲಿ ಒಂದೀಟ್ ಒಬ್ರು ಇಟ್ಟು ಹೋಟ್ ಹಾಕೊಂಡು ಹೋಗ್ತಾರೆ, ಹೋಟಿಗೆ ಎಟ್ಟ ಬರ್ತಾರೆ.
ಹ್ಮ್
ಹೋಟ್ ಆದ್ಮ್ಯಾಗ ಯಾರು ಇಲ್ಲಿ ನೋಡಂಗಿಲ್ಲ ಹೊಳ್ಳಿ.
ಹ್ಮ್
ಇದೊಂದ್ರ ನನಗೆ ಭಾಳ ಕೆಟ್ಟ ಅನ್ಸ್ತೈತ್ರಿ.
ಹ್ಮ್
ಮತ್ತು ಇವು ವಾಡ್ರು ಗೊಲ್ರು ಇವ್ರು ಮುಸಲ್ಮಾನರು ಎಲ್ಲಾರು ಸಂಡಾಸ್ ಬಂದ್ಕೊಂಡಿರ್ತಾರೆ.
ಹ್ಮ್
ಅಟ್ ಕೀಳ್ ಮಟ್ಕದೀವನ್ರಿ ನಾವು ಹಲ್ಯಾರಂದ್ರ.
ಹ್ಮ್
ಇದನ್ನ ಮುಖ್ಯ ಹೇಳ್ರಿ ನಮಗೆ. ನಾವ್ ಅಟ್ ಕೀಳ್ ಅದೀವಿ ಅಂದ್ರ ಮತ್ತ ಅದು ಹಿಂದಿನ ಕಾಲದಾಗ ಏನ ಇರ್ತೈತಿ ಅದು ಮಾಡಿಬಿಡ್ರಿ ಅಂದ್ರ ನಿಮ್ಗ ಸಂತೋಷ ಆಕೈತಿ.
ಹ್ಮ್ ಈಗ ಏನ್ ಮಾಡ್ಬೇಕಂತ್ರಿ? ವಾರ್ಡ್ ಮೆಂಬರ್ ಅದು ಬಂದಾರ್ರಿ,
ಈಗ ಯಾವ ವಾರ್ಡ್ ಮೆಂಬರ್ ಬಿಟ್ಟು ಅವ್ರು ಯಾರು ಯಾರು ಒಬ್ರು ಈಗ ಹಾದಿಲ್ರಿ, ಯಾರು ಯಾರು ಬಂದಿಲ್ರಿ, ಯಾರು ಕೇಳಿಲ್ರಿ ನಮಗೆ.
ಅಧಿಕಾರಿಗಳದು ಯಾರು ಬಂದಿಲ್ಲ, ನಿಮ್ಮ ಕಷ್ಟಗಳನ್ನ ಯಾರು ಕೇಳಿಲ್ಲ. ಈಗ ಈಗ ಏನ್ ಆಗ್ಬೇಕಂತ ಕೊನೆಯದಾಗಿ?
ಈಗ ನಮಗ್ ಕೊನೆಗೆ ಇವೆಲ್ಲ ಸ್ವಚ್ಛತೆ ಆಗ್ಬೇಕ್ರಿ. ನಮ್ಗೆ ರೋಡ್ ಸ್ವಚ್ಛತೆ ಮತ್ತ ನೀರಿಂದ ಅನುಕೂಲ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಹೊಲಸ ನಮ್ದು ಕಿತ್ತು ಹೋಗ್ಬೇಕು.
ಹ್ಮ್
ಆ ಕಡೆ ಮಂದಿ ಸಂಡಾಸ್ ಬರ್ತೈತ್ಲ, ಅವ್ರನ್ನ ಬಂದ್ ಮಾಡ್ಬೇಕು.
ಹ್ಮ್
ಇಲ್ಲ ರೀ, ನೀರ್ ಇಲ್ರಿ, ನೀರಿಂದ ಅನುಕೂಲ ಇಲ್ಲ, ಹಾದಿಲ್ಲ, ಏನಿಲ್ಲ ರೀ. ಒಟ್ಟ ಇದು ಈ ನಮನಿ ಗೊಬ್ಬ ನಾತತಿ, ದಾಟ್ ಹೋಗಾಗ ಬಿದ್ದ ಹೋಗತ್ತೀರಿ.
ಹ್ಮ್ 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 ಹೆಣ್ಮಕ್ಳಿಗೆ ಟಾಯ್ಲೆಟ್ ವ್ಯವಸ್ಥೆ
ಹಾಯಾಕ ಇಲ್ಲ ಇಲ್ರಿ, ಒಟ್ಟ ಇಲ್ರಿ.
ಮತ್ ಈ ಸಂಡಾಸ್ ಕಡ್ಸಿಂದ್ರಿ, ನೀರಿನ ಸೌಗಾಯ ಕಡ್ಸಿಂದ, ಈ ಸ್ವಚ್ಛತಾ ಕಡ್ಸಿಂದ ನಾವ್ ಒಂದ್ ವೇಳೆ ಎಟ್ರು ಹೆಣ್ಮಕ್ಳು ಕೂಡಿ ಮುನ್ಸಿಪಾಲ್ಟಿಗೆ ಹೋದಿವಿ ಅಂದ್ರ ನಮ್ ಏರಿಯಾ ಒಳಗಿನವ್ರು ಇಲ್ಲ ಹೆಣ್ಮಕ್ಳು ಹಂಗ ಅದಾರು, ಅವ್ರು ಬರ್ತಾರು, ನಾವ್ ನೋಡ್ಕೋತೀವಿ
ನೀರಿಲ್ಲ, ಸಂಡಾಸಿಲ್ಲ, ಹಾದಿಲ್ರಿ.
ಹೇಳ್ಕೊತಾರ್ರಿ.
ಅಂತೇಳಿ ಕಮಿಷನರ್ಗಾಗ್ಲಿ ಚೀಫ್ ಆಫೀಸರ್ಗಾಗ್ಲಿ ಎಲ್ಲಾರ್ಗೆ ಅಲ್ಲಿ ಹೇಳ್ಬಿಟ್ರಂದ್ರ ನಮ್ಮನ್ನ ಯಾರು ಹೊಳ್ ನೋಡಂಗಿಲ್ರಿ.
ಯಾರು ನೋಡಂಗಿಲ್ರಿ, ಹೊಳ್ ನೋಡಂಗಿಲ್ರಿ ಎಲ್ಲಾರು.
ನಿಮ್ಮಲ್ಲಿ ಯಾರು ಲೀಡರ್ಗಳು ಅನ್ಸ್ಕೊಂಡ್ರಲ್ಲ ಅವರೇ ಹೇಳ್ತಾರ ಅವ್ರಿಗೆ ಏನಂತ, ಏ ಅವ್ರ ಹೆಣ್ಮಕ್ಳು ಹಂಗದಾರಿ, ಅವ್ರನ್ನೇನ್
ಅವ್ರ ಈಗ ಆ ಏರಿಯಾಕ್
ಹಂಗದಾರ್ರಿ.
ಮಾಡ್ತೀರಿ?
ಬರಾಕ್ ಹೋಗ್ಬ್ಯಾಡ್ರಿ, ನಾವೆಲ್ಲಾ ನೋಡ್ಕೋತೀವಿ, ಎಲ್ಲಾ ನಾವ್ ಅನುಕೂಲ ಮಾಡೀವಿ ಅವ್ರಿಗೆ.
ಅವ್ರ ಮಾತ್ ಕೇಳ್ಬ್ಯಾಡ್ರಿ, ಅವ್ರ ಮಾತ್ ಕೇಳ್ಬ್ಯಾಡ್ರಿ ನೀವು.
ಇಲ್ಲಿ ಹಾದ್ ಹೋಗಾಕ ಬಿದ್ದ ಹೋಗೋದ್ರಿ.
ಅಲ್ಲ, ಇಲ್ಲಿ ಕಣ್ಣಿಗೆ ಕಾಣಿಸ್ಬೇಕಲ್ಲ ಅನುಕೂಲ ಮಾಡಿದ್ರ.
ಅದ ತೋರ್ಸ್ಬೇಕ್ರಿ ಅವ್ರನ್ನ ತಂದ್.
ಮತ್ ಈಗ ನಾವ್ ಕಣ್ಣಿಗೆ ಕಾಣಿಸ್ಬೇಕಂದ್ರ ಏನ್ ಇದನ್ನ ಓದ್ ಎತ್ತಿ ಅವ್ರ ಮುಂದೆ ಇಡೋಣ್ರಿ, ಅವ್ರನ್ನ ತಂದ್ ಇಲ್ಲಿ ಬಗ್ಸುನು.
ಅದ ಏನ್ ಮಾಡ್ಬೇಕ್ರಿ, ಏನ್ ಮಾಡ್ಬೇಕಂತೀರಿ ಹೇಳ್ರಿ.
ಚೀಫ್ ಆಫೀಸರ್ನ, ಕಮಿಷನರ್ನ, ನಮ್ಮ ವಾರ್ಡ್ ಮೆಂಬರ್ಗಳ್ನ, MLA ಅವ್ರನ್ನ ಏನ್ ಅವ್ರನ್ನ ತಂದ್ ಇಲ್ಲಿ ನಿಂದ್ರಸುನ, ಇದನ್ನ ಎತ್ತಿ ಹೋದ್ ಅವ್ರ ಮುಂದೆ ಇಡೋಣ್ರಿ.
ಏನ್ ಹೆಂಗ್ ಮಾಡ್ತೀರಿ ಹೇಳ್ರಿ ಅದನ್ನ. ಇದನ್ನೇನು?
ಹೆಂಗ್ ಮಾಡ್ರಿ, ಒಂದ್ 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 ಇಲಾಜ್ ಮಾಡ್ದಾಗ ರೀ ದಾಂಡಿಗೆ ಬರೋದ್ರಿ.
ಮತ್ತೀಗ ಅವ್ರನ್ನ ತಂದ್ ಇಲ್ಲಿ ಬಗ್ಸ್ಬೇಕ್ರಲ್ಲ ನಮ್ಮ ಹೋಟ್ ಹಾಕೊಂಡಿಂದ.
ಈ ಓಟ್ ಹಾಕಕ್ ಕೇಳ್ತಾರ್ರಿ. ಮತ್ತ್ ಈ ಹಾದಿಲ್ಲ, ಏನಿಲ್ಲ ನೋಡ್ರಿ.
ಹೆಣ್ಮಕ್ಳು ನಾವ್ ಇಲಾಜ್ ಮಾಡಿದಾಗ ದಾಂಡಿಗೆ ಬರೋದು, ಇಲ್ಲಾಂದ್ರ ದಾಂಡಿಗೆ ಬರಂಗಿಲ್ರಿ ಇದು.
ಈಗ ನಾವ್ ಯಾ ಹೆಣ್ಮಕ್ಳಾಗ್ಲಿ ಮಕ್ಳ ಇಲ್ಲಿ ಚಕ್ರ ಬಂದ್ ಬೀಳ್ತಾವ್ರಿ ಚಳಿ ಕಡದ್, ಮಲೇರಿ ಡೆಂಗೆ ಜ್ವರ ಎಲ್ಲಾ ಆಕ್ಕಾವ್.
ಎಲ್ಲ ಇಲ್ಲಿ ಹಾದ್ ಹೋಗುದ ಬೀಳೋದ್ರಿ, ಬಿದ್ದ ಕಾಲ ಮುರ್ಕೋ ಕೈ ಬರೀ ಇದ ನಡ್ದೈತ್.
ಮತ್ತೀಗ ನಾವ್ ಹೆಣ್ಮಕ್ಳ ಹಿಂಗಾಗಿ ನಮ್ಗ್ ಅನುಕೂಲ ಇಲ್ಲ ಏನಾರ ಕೇಳೋನ್ಗಪ್ಪ ಅಂದ್ರುಪ್ಲೆ ಏ ಅವ್ರು ಬಾಳ ಇದನ್ನ ಅದಾರ, ಅವ್ರ ಬಾಳ್ ಮಾತಾಡ್ತಾರ, ಅವ್ರದ್ದೇನು ತಲೆ ಹಾಕೋಬೇಡ್ರಿ ನೀವು.
ಅವ್ರನ್ನೇನ್ ಮಾಡ್ತಾರ್ರಿ ಹಂಗಾರಿ.
ಬಾಳ್ ಮಾತಾಡ ಅವ್ರ ಹೋಟ್ ತಗೋತಾನ ಇಲ್ಲ MLA. ನಮ್ ಹೋಟ್ ಹಾಕಿದಾಗ ನಮ್ ವಾರ್ಡ್ ಮೆಂಬರ್ ಮುಂದ್ ಬಂದಿರ್ತಾನ ಇಲ್ಲೋ. ಬೇಕಾದವ್ರಿಗಟ್ಟ ಒಂದ್ ಮನ್ಯಾಗ 6 7 ಏನೋ ಹೊಲಿಗೆ ಮಿಷನ್ ಕೊಡುದು, ಒಂದ್ ಸಬ್ಸಿಡಿ ಸಾಲ ಹಾಕುದು. ಗಪ್ ಹೇಳ್ತನ ಗಪ್, ನಾ ಒಂದಿಟ ಸಮಾಧಾನ ಮಾಡಿ. ಮತ್ ಈಗ ಸದ್ಯ ನಮ್ಮ ಮಕ್ಳು ಡ್ರೈವಿಂಗ್ ಅದಾವ್, ನಮ್ಮ ಮಕ್ಳಿಗೆ ಯಾವ್ದು ಏನು ನಿಗಮದಿಂದ ಏನು ಅನುಕೂಲ ಇಲ್ಲ. ನೇಂಬರ್ ಯಾಕಾಗಿರ್ತಾನು, ನಾವ್ ಮಾಡ್ದಲ್ಲಿ ನೇಂಬರ್ ಆಗಿರ್ತಾನ. ನಮ್ಮ ಮಕ್ಳಿಗೆ ಮನಿ ಮನಿ ತಿರ್ಗಾಡಿ ಈ ಮಕ್ಳು ಹಿಂಗದಾವ್ ಈ ಮಕ್ಳು ಹಿಂಗದಾವ್ ನಮ್ಗೆ ಅನುಕೂಲ ಮಾಡ್ಬೇಕ. ಅವ್ 5 ವರ್ಷಕ್ಕೊಮ್ಮೆ 20 ಮಂದಿ ಬರೋದು, ಅಲ್ಲಿ ಹೇಲ್ ಐತೆ ಅಂದ್ರು ಅದನ್ನ ದಾಟಿ 5 ವರ್ಷಕ್ಕೊಮ್ಮೆ ಹಾದ್ ಹೋಕಾರ.
ಒಬ್ರಿ ಬಂದ್ ನೋಡ್ಬೇಕ್ರಲ್ಲ ಏನ್ ಪರಿಸ್ಥಿತಿ.
ನಾವ್ ದಿನ ಹೆಂಗ ಹೇಲ್ ದಾಟಿ ಜೀವನ ಮಾಡೋನು?
ಎಡ್ಕ್ಯಾಡ್ತಾರ್ರಿ ಅವ್ರ, ಎಡ್ಕ್ಯಾಡ್ತಾರ್ರಿ ಅವ್ರ, ಮತ್ತೊಮ್ಮೆ ಎಡ್ಕ್ಯಾಡ.
ಈಗ ಒಂದ್ ವೇಳೆ ಅವ್ರು ಬಂದ್ ಮಾಡ್ಲಿಕ್ಕೆ ನಿಮ್ದೇನ್ ಮುಂದಿನ ತಯಾರಿ?
ನಾವ್ ಒಟ್ಟು ಈ ಏರಿಯಾದಾನ ಮಂದಿ ಎಲ್ಲ ಈ ಸಾವಳಿಗೆ ರಸ್ತಾ ಬಂದ್ ಮಾಡ್ತೀವ್ರಿ.
ಬಂದ್ ಬಂದ್ ಮಾಡ್ಬಿಡ್ರಿ.
ಈಗ ಮುಂದಿನ ನಿಮ್ದು ಎಲ್ಲಾರ್ದು ಅಭಿಪ್ರಾಯ ಇದು.
ನಮ್ದು ಎಲ್ಲಾರು ಅದಾರ, ನಮ್ದು ಎಲ್ಲಾರು ಅದ.
ನಮ್ದು ಅಟ್ರದು ಹೆಣ್ಣು ಗಂಡು ಎಲ್ಲಾರು ನಾವ್ ಹಾದಿ.
2 ದಿನ ಟೈಮ್ ಕೊಡ್ತೀರಿ ಅವ್ರಿಗೆ, ಮುನ್ಸಿಪಾಲ್ಟಿ ಅವ್ರಿಗೆ?
ಒಟ್ಟ 2 ದಿವ್ಸ ಟೈಮ್ ರೀ. ಮೂರನೇ ದಿವ್ಸ ಮುಂಜಾನೆ 7 ಗಂಟೆಕ್ ಅಂದ್ರ
ಒಟ್ ನೋಡ್ಬೇಕ್ರಿ ಇಲ್ಲಿ, ಒಟ್ ಬರ್ರಿ ಇಲ್ಲಿ.
ಬರ್ಬೇಕ್ರಿ ಅವ್ರು ಬಂದ್.
ನಾವ್ ಒಟ್ರು ಯಾ ಕಮಿಷನರ್ DC ಬಂದ್ರು ಅವ್ರ ಅಪ್ಪ ಬಂದ್ರು ನಾವ್ ತೆಗಿಯಂಗಿಲ್ಲ. ನಮ್ದೆಲ್ಲಾ ಇಲ್ಲಿ ಹಸನ ಆದಾಗ ನಮ್ದು ಸಂಡಾಸ ಹೆಣ್ಮಕ್ಳದು ಅನುಕೂಲ ಇಲ್ಲ. ಈಗ ತಮ್ಮ.
ಸ್ವಾತಂತ್ರ್ಯದ ನಂತರ 75 ವರ್ಷಗಳು ಕಳೆದರೂ ಕೂಡ ಜಮಖಂಡಿ ನಗರದ ಏನು ಹೃದಯ ಭಾಗದಲ್ಲಿರ್ತಕ್ಕಂತಹ ವಾರ್ಡ್ ನಂಬರ್ 3 ಅಂದ್ರೆ SC ST colony, STಗಳೆಲ್ಲ purely SCಗಳು ಇರುವಂತಹ ಕಾಲನಿ ಸಂಪೂರ್ಣವಾಗಿ ಹಳ್ಳ ಹಿಡ್ದೈತಿ. ಎಲ್ಲಾ ಊರ್ ಮಂದಿ ಬಂದು ಓಪನ್ ಆಗೇನ ಬಂದು ಇಲ್ಲಿ ಸಂಡಾಸ್ ಕುಂಡಿರ್ತಾರತ್ತ. ಅವರ ಕುಂಡಿರ್ತಕ್ಕಂಥದ್ದೆಲ್ಲ ಈ ಮನೆಯವರಿಗೆಲ್ಲ ಕಾಣಿಸ್ತೈತಿ. ಅನೇಕ ಬಾರಿ ಹೆಣ್ಮಕ್ಳು ಇಲ್ಲೇ ಕುಂಡಿರ್ತೀರಿ ಸಂಡಾಸ್ ಅಂದ್ರು ಕೇಳಂಗಿಲ್ಲ, ಇದು ನಿಮ್ಮ ಅಪ್ಪನ ಆಸ್ತಿಯನ, ಇದು ನಿಮ್ಮ ಆಸ್ತಿಯನ, ಇದು ಸಾರ್ವಜನಿಕ ಆಸ್ತಿ ಐತಿ, ಅವ್ರು ಜಗಳ ಮಾಡ್ತಾರಂತ. ಮತ್ತೆ ಇಲ್ಲಿರ್ತಕ್ಕಂಥ ಕಾಲನಿಯಾಗಿರ್ತಕ್ಕಂಥವ್ರು ಸಹ ಇಲ್ಲಿ ಟಾಯ್ಲೆಟ್ಗಾದ್ರೂ ಹೆಣ್ಮಕ್ಳು ಹೋದ್ರ ಇವರಿಗೆ ಯಾವುದೇ ಬಾತ್ರೂಮ್ ಅಥವಾ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಸಾರ್ವಜನಿಕ ಶೌಚಾಲಯಗಳಿಲ್ಲ. ಹಂಗಾಗಿ ಏನಂದ್ರೆ ಈ ಕಡೆ ಒಂದ್ ಕಡೆ ಹೆಣ್ಮಕ್ಳು, ಒಂದ್ ಕಡೆ ಗಂಡು ಮಕ್ಳು, ಅವರು ಇದ್ರಾ ಬದ್ರಾ ಕೂಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇಲ್ಲಿ ಹುಡ ಹುಪ್ಟಿಗಳು, ಏನು ಸೊಳ್ಳೆಗಳು, ಹಾವುಗಳು, ಸರೀಸೃಪಗಳು ಎಲ್ಲವೂ ಕೂಡ ಬರ್ತಾ ಇದ್ದಾವ.
ಒಂದು ವೇಳೆ ನಗರಸಭೆಯವರು ಇದಕ್ಕೆ ಸಂಬಂಧಪಟ್ಟ ಹಾಗೆ 2 ದಿವಸ ಒಳಗಡೆ ಏನಾದರೂ ಇದನ್ನೆಲ್ಲ ಸ್ವಚ್ಛತೆ ಮಾಡಿ ಇವ್ರಿಗೆ ಅನುಕೂಲ ಮಾಡಿ ಕೊಡದೆ ಹೋದ್ರೆ ಇವರೆಲ್ಲರೂ ಬಂದ ಈ ಸಾವಳಿಗೆ ರಸ್ತೆ ಬಂದ್ ಮಾಡ್ತಾರತ್ತ. ಇಲ್ಲಾಂದ್ರೆ ಇಲ್ಲಿರ್ತಕ್ಕಂಥ ಕಚಡಗಳನ್ನ ಎಲ್ಲರೂ ಒಂದ್ ದಿವ್ಸ ಕೆಲಸ ಸೂಟಿ ಮಾಡಿ MLA ಅವ್ರ ಮನ್ಯಾಗ, ಮಾಜಿ MLA ಅವ್ರ ಮನ್ಯಾಗ, ನಗರಸಭೆಯ ಆಫೀಸಿಗೆ ತಂದ ಹೇರ್ತೀವಿ ಅನ್ನುವಂತಹ ಖಡಕ್ಕಾಗಿರ್ತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟಾರ. ಇನ್ನಾದ್ರೂ ನಗರಸಭೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಇಲ್ಲಿ ಯಾರು ಮೆಂಬರ್ ಅದಾರ ಅವ್ರು ಎಚ್ಚೆತ್ಕೊಂಡು ಕೆಲಸ ಮಾಡ್ಬೇಕಂತೇಳಿ ಸಂಘರ್ಷನು ಈ ಮೂಲಕ ತಿಳಿಸ್ತದೆ.